ಇದು ಏನು ಕೊಂಬು ಗಿಂಬದು ಬಡಿಸಿ ಬಿಡಿಸುತ್ತ. ಹಾ, ಹೋಗ್ಬೇಕು.
ಹಲೋ, ಹಾ ಬರಾತೀರಿ ನೀವ? ಇಲ್ ಬಿಡ್ರಿ, ಮತ್ತ ನಾನ ಹೊಲಕ್ ಹೋಗಿದ್ನಿರಿ, ಹೊಲ್ದಾಗ ಇದ್ರಿಕಿಲ್ರಿ ನೀವು. ಅಲ್ಲಿ ಯಾರು ಕಾಣ್ಸಾತೆ ಇಲ್ ನೋಡ್ರಿ ಹೊಲ್ದಾಗ. ಇಲ್ಲಿ ರೀ ಎಮ್ಮಿ ಎಷ್ಟ ಅದಾವ್ರಿ? ಇಲ್ಲಿ ಬ್ರಿಡ್ಜಿನ ಕಡೆ ಬಾ ಅಂದಿದ್ರಲ್ರಿ, ನಾ ಅಲ್ಲೇ ಬಂದೇನ್ ನೋಡ್ರಿ. ಹಾ ಬರ್ರಿ ಬರ್ರಿ. ಏ, ಏನ್ ಇಲ್ರಿ, ಅವ್ರ ಎಲ್ಲಿ ಹೊಂಟಿ ಏನು ಇವ್ ಹೂ ಹಾಕೊಂಡ್ ಹೊಂಟಿ ಅಂತಂತ ಕೇಳಿದ್ರಲ್ಲ, ಮತ್ ನೀವರ ಪಾರ್ಕಿಗ್ ಹೋಗುನ್ ಬಾ ಅಂದಿದ್ರಿ ನಂಗ. ಮತ್ ಅದ್ಕ ನಾನ ಹೊಲಕ್ಕೂ ಹೋಗ್ಲಿಲ್ರಿ, ಹಿಂಗ ಬರ್ತಾರನಂತ ಹೇಳಿ ಬ್ರಿಡ್ಜ್ ಸಮೀಪ ಆಕತ್ತಂತ ಹಿಂಗ ಬಂದೆ ರೀ ನಾನ. ಹಾ ಆಯ್ತ್ ತಗೋರಿ. ವಾ ಧೈರ್ಯ ಮಾಡಂತ್ರಿ ಬಂದೇನಿ. ಹೊಲ್ದಾಗ ಕೆಲ್ಸಕ್ ಹೊಕ್ಕೇನಿ ಅಂತ ಹೇಳಿ ಬಂದೇನಿ ನನ್ ಗಂಡಗ. ಅವರ ನೀನು ಏನೋ ಬ್ಯಾರೆ ನಡ್ಸಿ ಒಬ್ಬಾಕಿ ಹೊಕ್ಕಿದ್ದಿ, ನನ್ ಮ್ಯಾಲ ನಂಬಿಕೆ ಇತ್ತು ನಿನ್ ಮ್ಯಾಲ, ಈಗ ನೋಡಿದ್ರ ಬ್ಯಾರೇನ ಎಬ್ಸಿ ಅಂತಾನ. ನಾ ಯಾರ್ ಕೇಳಿ ಈಗ ಬ್ಯಾರೇದ್ ಎಬ್ಸಿ ಅಂತಾನ. ಏನ್ರ ಅನ್ಮಾನ್ ಪಟ್ ಗಿಟ್ ಹಿಂದಿಂದ ಫಾಲೋ ಮಾಡ್ಕೊಂಡ್ ಬಂದ್ಗಿಂದ ನನ್ನ ನೋಡುನ್ ತಡಿ. ಈ ಕಡೆನೂ ಯಾರು ಇಲ್ಲ, ಈ ಕಡೆನೂ ಯಾರು ಇಲ್ಲ, ಬಂದಿಲ್ಲ ಬರುದಿಲ್ಲ ಅವ. ಹಂಗೆಲ್ಲಾ ಮನ್ಯಾಗಿಂದ ಅಷ್ಟ ಅವ. ಆದ್ರೂ ಅವ್ರ ಮನ್ಯಾಂದ ಅವ್ರ ಅಮ್ಮನ್ ಮಾತ್ ಕೇಳ್ತತಿ, ಕೇಳಿ ವಡ ವಡ ಒದ್ರಾಕ್ ನಿಂದಿರ್ತತಿ. ಅದ್ರ ಕುಟ್ ಬೆನ್ ಹತ್ತಿದ್ರ ಮುಗ್ದ ಹೋತ್. ಇಷ್ಟುದ್ದ ಸಾಲ ಐತ್ ನಮ್ಮ ಸಾಲಾನ ಹರಿಯಂಗಿಲ್ಲ ಅವ್ನ್ ಕುಟ್ ಬೆನ್ ಹತ್ತಿದ್ರ. ನಾ ದುಡಿದ್ ದೀಡ್ ನೂರು ಹೊಲ್ದಾಗಿಂದ ಇವ್ನಾರ ಹೊಲದ ಸಾವ್ಕಾರ್ನಾರ ಇಟ್ಕೊಂಡ್ರ ಎಲ್ಲಾ ಕೇಳಿದ್ದೆಲ್ಲಾ ಕೊಡಸ್ತಾನೆ, ಎಲ್ಲಾ ತಿನಸ್ತಾನ, ಎಲ್ಲಾ ಉಣಸ್ತಾನ. ಇವತ್ ನೋಡ್ ಹೊಲ್ದಾನ್ ಕೆಲ್ಸಾನ ಮಾಡ್ಬೇಡ, ಪಾರ್ಕಿಗ್ ಹೋಗುನ್ ಹೋಟೆಲಿಗ್ ಹೋಗುನ್ ಅಂತ ಹೇಳ್ಯಾನ ನಂಗ್. ಆರಾಮ ಅವ್ನ್ ಕೂಟನ ಇವ್ನ್ ತ ಗಂಡಗೂ ಇದ್ದಂಗ ಆಕತಿ, ತ ಅವ್ನ್ ಕುಟ ಇದ್ದಂಗ ಆಕೈತಿ. ಆರಾಮ್ ಅವ್ನ್ ಕುಟನ ಇದ್ ಬಿಟ್ರ.
ಅಲ್ಲ, ಏನ್ ಇಲ್ಲಿ ಅದಾಳ, ಏನ್ ಇಲ್ಲಿ ಅದಾಳ ಇಟ್ಟ ಇಲ್ಲಿ ಇಲ್ಲಿ ಮಟನು ಪಾಲ ಮಾಡ್ಕೊಂತ ಬನ್ನಿಲ್ಲ ನಾನು. ಕಡೆ ಹೋಗ್ಯಾಳು ಏನ್ ಇತ್ತು ಹೋಗ್ಯಾಳು ಆಕಿ? ಕಡೆ ಹೋಗ್ಯಾಳ? ಕಡೆ ನೋಡೋಣ, ಇತ್ತು ನೋಡೋಣ. ಇಲ್ಲಿ ಮಠ ಬಂದನೆ, ಸೀರೆ ಗೀರಿ ಉಟ್ಕೊಂಡು ಪದ್ಧತಿ ಆಗಿ ಬಂದಾಳ ಆಕಿ. ಯಾವಾರ ಬೇರೆ ನಡಿಸ್ಬಿಟ್ಟಾಳ ಆಕಿ ಒಟ್ಟ. ಈಗ ಮನ್ಯಾಗ ಏನಿಲ್ಲ, ದುಡ್ಯಾಕ ಹೋಗ್ತಾನಂತ ಅನ್ನೋದು. ಇಲ್ಲಿ ಎಲ್ಲಿ ಹೋಗಿರ್ದಾಳೋ ಏನೋ, ದುಡ್ಯಾಕ ಹೋಗೋರ್ ಸೀರೆ ಗೀರಿ ಉಟ್ಕೊಂಡ ಪದ್ಧತಿ ಸೀರೆ ಹೂ ಹಾಕೊಂಡ್ ಬಂದಾಳ ಮತ್ ಮನ್ಯಾಗ. ಯಾಕಡೆ ಹೋದಳಕಿ? ಕಡೆ ಇಲ್ಲೇ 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 ನಿಂತಾಳ ನಿಂದ್ರಕಿ. ಇಲ್ಲಿ ಬಂದ್ ಅದು ಯಾರಿಗ್ ಕಾಯ್ತಾಳ ಬ್ರಿಡ್ಜ್ ಮ್ಯಾಲ ಬಂದ? ಅಲ್ಲ, ಇದ ಇಲ್ಲೇನ ಕೆಲಸ ಮಾಡೋದು ಇಲ್ಲೇನ ನೀನ?
ನೀ ಮತ್ತು ನನ್ ಫಾಲೋ ಮಾಡ್ಕೊಂಡ್ ಬಂದ ಬಿಟ್ಟಿ ಅಲ್ಲ, ಮನ್ಯಾಗ ಹೇಳ ಬಂದೇನ್ ಇಲ್ ನಿನಗ, ನಾ ಹೊಲಕ್ಕರ ಹೋಗ್ಲಿ ಎಲ್ಲಾರ ಹೋಗ್ಲಿ ನಾನ್ ಏನ್ ಕೇಳೋಂಗಿಲ್ ನೀ ಅಂತ ಹೇಳಿ.
ಅಲ್ಲ, ನಿನ್ ಏನ್ ಕೇಳೋಂಗಿಲ್ಲಲ್ಲ, ಇಲ್ಲಿ ನೋಡಿಲ್ಲಟ್ಟ ನಿನ್ಗೇನ್ ಹೇಳಾತನ?
ನೀನು ನನಗ ವಟ ವಟ ಹಚ್ಬೇಡ, ನಾ ಮೊದ್ಲೇ ಹೇಳಾಕತ್ತೇನ್ ನಿನಗ.
ನನಗ ಮೊದ್ಲ ಇನ್ ಇದನ್ ಮಾತಾಡಕ್
ನೀನ ನನಗ್ ಏನ್ ಹೇಳಾಕ್ ಹೋಗ್ಬೇಡ, ನಾ ನೀನು ಮೊದ್ಲೇ ಹೇಳಾಕತ್ತೇನ್ ನೋಡ. ನೀ ಹಂಗಾತ ಹಿಂಗಾತ ನನಗ್ ಏನ್ ಉಸಾಬರಿನ ತೆಗ್ಯಾಕ್ ಹೋಗ್ಬೇಡ.
ನನಗ ಮೊದ್ಲ ಸಿಟ್ ತರ್ಸುವಂಗ ಮಾಡ್ಬೇಡ. ನಿಂದ್ ಯಾವಾರ ಏನಿದ್ ಹೊಲಕ್ ಹೊಕ್ಕೇನ ಅಂತೇಳಿ ಹಿಂಗ ಸೀರಿ ಕಮ್ಮಗ ಸೀರಿ ಉಟ್ಕೊಂಡ ಹೊಳ್ಳೆ ತಲ್ಯಾಗ ಹೂ ಹಾಕೊಂಡ್ ಹೊಲಕ್ ಹೊಕ್ಕಾರ ನಾ ಯಾರ?
ನಾ ಹೊಲಕ್ಕರ ಹೋಗ್ಲಿ ಎಲ್ಲಾರ ಹೋಗ್ಲಿ, ನಾ ಮನ್ಯಾಗರ ಇರ್ಲಿ, ನಾ ಹೊಲಕ್ಕರ ಹೋಗ್ಲಿ, ನನಗೇನ್ ಹೇಳಾಕ್ ತಕ್ಕದಲ್ ನೀ. ನಾ ಈಗ ಹೇಳಾತೇನ್ ನೋಡ್ ನಿನ್ಗ.
ನಿನ್ ಯಾವಾರನ ಬ್ಯಾರೆ ನಡ್ದ ತಗೋ ಈಗ.
ನಂದ್ ಯಾವಾರ ಬೇಕಾದ್ ಇರ್ಲಿ, ನೀ ನನ್ ಏನ್ ಕೇಳ್ತಿ ಹೇಳ. ನನ್ ಜೀವನದ ಪ್ರಕಾರ, ನನ್ ಇಷ್ಟದ ಪ್ರಕಾರ ಏನ್ ನಡ್ಕೊಂಡಿ ನೀನ್?
ಆ ಹೋಗಾರ್ ಬರಾರು ನಮ್ಮನ್ನ ನೋಡಾತಾರ, ಮತ್ ನನಗ್ ತಲಿ ಕೆಡಸ್ಬಾರ್ದ ನೀ ನನಗ. ನಿನಗೇನ್ ಹೇಳಾತನ ನಾನ? ನಿಂದ್ ಯಾವಾರ ಏನದ ನಡ್ದಿದ್ದಾರ ನಿಂದ?
ನಂದ್ ಏನಾರ ನಡಿವಲ್ ತಕ್ಕ, ಏನಾರ ಇರುವಲ್ ತಕ್ಕ, ಈಗ ಸುಮ್ನ ಮನಿಗ್ ಹೋಗ್. ನಾ ನಿನ್ ಮನಿಗ್ ಬಂದಿಂದ ಎಲ್ಲಾ ಹೇಳ್ತೇನಿ.
ಮನಿಗ್ ಯಾಕೆ ಹೋಗ್ಲಿಲ್ಲ ನಾನ? ಮನಿ ಅಂತರ ನನ್ನ ಎಲ್ಲಿ ಎಲ್ಲಿ ಹೋಗ್ಯಾನ ಅಂತ ಹೇಳಿ ಬಂದೀನಿ ನನಗ. ಹೊಲಕ್ ಹೊಕ್ಕಾಳ ಅಂತ ಈಕಿ. ಯಾವ ಬರಾವ ಇಲ್ಲಿ ಇಲ್ಲಿ ಬರ್ಬೇಕೀಗ ಅವ್ನ್ ನಾ ನಮ್ಗ ನೋಡ್ಬೇಕು ನಾನು ಈಗ ಅವನ್ನ.
ಯಾರ್ನ?
ಯಾವ ಯಾವ ಬರ್ತಾನಂತ ಅಂದೆ ಅಲ್ಲಿ ಇಲ್ಲೇ.
ಯಾವನು ಬರೋದಿಲ್ಲ. ನಾನು ನನಗ ಆರಾಮ್ ನನ್ ತಲಿ ಮನ್ಯಾಗ ಫುಲ್ ಜಗಳ ಮಾಡಿ ನನ್ ಕೂಟ ನನ್ ತಲಿ ಸಿಡದ್ ಎದ್ದ್ ಹೋಗೇತಿ. ನಾ ಆರಾಮ್ ನಿಂದ್ರಾಕ್ ಬಂದೇನಿ. ನೀನ್ ಏನ್ ಕೇಳ್ತಿ ಹೇಳ್ ನೀ.
ಜಗಳ ಮಾಡುದೇನ ಅಲ್ಲ, ಅತ್ತ ಇತ್ತ ಹೋಗಾರ್ ಬರೋರ್ ಸದಕ್ ನೋಡಾಕತ್ತಾರ. ಮನ್ಯಾಗ ಮಾಡಿದ್ದಲ್ಲ ಮಣ್ಣು ಅದ ಓಣಿಗೇನ ಗೊತ್ತಾಗೈತ್ ಜಗಳದ್ದ.
ಹ್ಮ್
ನೀ ಏನ್ ಇದ ಯಾವಾರ ಮಾಡಾಕ್ಯೋ ಏನ ಬರಬ್ಬರಿ ಅಲ್ಲ, ನಿನಗೇನ್ ಇದನ್ನ ನನ್ನ ಮಾಡಕ್ ಏನ್ ಚಂತಾಗಿ ಮನಿಗ್ ಬರಾಕ್ಯೋ ಈಗ?
ನಾ ಮನಿಗ್ ಬರುದಿಲ್ಲ. ನನಗ ನೀನು ರೋಡ್ನ್ಯಾಗು ಮನ್ಯಾಗನು ಹಂಗ ಕಿಟಿ ಕಿಟಿ ಮಾಡ್ತಿ. ನಾಕ್ ಬಾಟ್ಲಿ ಸೀರೆ ಕುಡ್ದ್ ಬಂದ್ ದಬ್ ಮನ್ಕೋತಿ. ನೀನು ನನಗ ರೋಡ್ನ್ಯಾಗು ಕಿಟಿ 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 ಯಾವಾರ್ ಮಾಡ್ಬೇಡ. ನಿನ್ ಪಾಡಿಗ್ ನೀ ಹೋಗು, ನನ್ ಪಾಡಿಗ್ ನಾ ನಿಂತೇನ್ ನೋಡ್.
ದಬ್ ಮಕ್ಕೋದಿಲ್ಲ ಇನ್ ಮ್ಯಾಗಿಂತ್ರ ಹಂಗಾತ ಮಕ್ಕೋತೇನಿ. ಮನಿಗ್ ಬಾ ಈಗ ಹೇಳ್ತಾನೆ ನಿನಗ. ಮನಿಗೇನ ಬಾ, ನೀ ಹೆಂಗ ಬರ್ತಿ ನೋಡ್ತಾನೆ. ಬಾಗಲ್ದಾಗ ಕಟ್ಗಿನ ಇಟ್ಕೊಂಡ್ ಕುಂದಿರ್ತಾನೆ.
ಹೋದ್ನ ಏನ್ ಇಲ್ಲೋ ಇವ ಅವ್ವ ಬಾಳ ಸಿಟ್ಟ್ ಮಾಡಿ ಜಗಳ ಮಾಡ್ಕೊಂಡ ಹೋದ್ನ. ಏನ್ ಮಾಡ್ಬೇಕ್ ಯವ್ವ ಈಗ ನಾನರ ಎಲ್ಲಿ ಕನ್ಸವಲ್ನಲ್, ಎಲ್ಲಿ ಇಲ್ಲೇ ಎಲ್ಲಿ ಹೋಗೇ ಬಿಟ್ ನನ. ಮತ್ ಅವು ಬರ್ಬೇಕು ಇವು ಬರ್ಬೇಕು, ನಾ ಸಿಕ್ಕ ನಡಕ್ಕ ಒದ್ದಾಡೋದಾಗಿತ್ತ. ಅಂಗಡಿ ಗಿಂಗಡಿ ಸಂಧ್ಯಾಗ ನಿಂತ್ಕಿಂತಾನ ಮತ್ತಿಲ್ಲಿ ಇಲ್ಲಿ ಕಡೆನಿಲ್ಲ, ಅಂಗಡಿ ಕಡೆನೂ ಇಲ್ಲ. ಅಂಗಡಿ ಬಾಜುಕ್ ಗೀಜುಕ್ ಏನಾರ ನಿಂತಾನ. ಸಿಟ್ಟ ಬಾಳ ಬಂದೈತಿ. ಎಂದು ಸಿಟ್ಟ್ ಮಾಡ್ಕೊಲ ಇವತ್ ಸಿಟ್ಟ್ ಮಾಡ್ಕೊಂಡ್ ಬಿಟ್ಟಾನ. ನಾನು ಇಂತ ಕೆಲ್ಸ ಮಾಡ್ಬಾರ್ದಿತ್ತ. ಈಗ ಅವಂಗೂ ಬರ್ತೇನ ಅಂದೇನಿ, ಇವಂಗೂ ಹೇಳೇನಿ. ಏನ್ ಮಾಡ್ಲಿ ಈಗ ನಾನ್? ಎತ್ತು ನಂಗ್ ತಿಳಿಲಂಗ ಆಗ್ಬಿಟ್ಟೈತ್ ನೋಡ್. ಅವರ ಬರ್ಲಿ ಇವರ ಬರ್ಲಿ, ಇವಂತ್ರಿ ಹೋಗ್ಯಾನ. ಅವ್ ಬರು ಮಟ ನಾನೇ ಸುಮ್ಮನೆ ನಿಂದಿರ್ತೇನಿ ಇಲ್ಲಿ.
ಹೌದು ಇಲ್ಲೋ ಮರ, ಈಕಿ ಗಂಡ ಯಾನ್ ಮನಿ ರಾಗ್ ಹೋಗಿ ಹೋಗ್ಯಾನ ಹೊಂಟಾನು. ಇದ್ದಿದ್ದ ಅಂಗಿನೂ ಕಳನಿ ಎಲ್ಲಾ ಕಳದ ಕಾಸ ಇಲ್ಲೇ ನಿಂತಾಳ ಈಕಿ. ಈಕಿ ಕೂಡ ಮಾತಾಡ.
ಇಲ್ಲಿ ಬಂದೇನರಿ ನೀವು? ನನ್ ಗಂಡ ಹಿಂಗ ಹೋಗ್ಯಾನ, ನೀವೆಲ್ ಸಂಧ್ಯಾಗ ಮುಚ್ಚಿಟ್ಕೊಂಡ್ ನೋಡಾತಿದ್ರಿ ನವ್ನ?
ನಿನ್ನ ಗಂಡನ ಸಂಬಂಧ ಆಗಿ ನೋಡಿಲ್ಲ, ಇದ್ದಿದ್ದು ಅಂಗಿ ಪಂಗಿ ಎಲ್ಲಾ ಕಳದ ಕಾಸ ಅಲ್ಲಿ ಇಟ್ಟ ಬಂದೇನ್ ನಾನು.
ಅಂಗಿ ಪಂಗಿ ಯಾಕ್ ಕಳದ್ ಬರಾಕ್ ಹೋಗಿದ್ರಿ ನೀವ?
ಆ ಮತ್ತ ಅಂಗಿ ಗಿಂಗಿ ಗುರ್ತ ಹಿಡ್ದಂದ್ರ ಅವನನ್ನ.
ಅಯ್ಯೋ ಅಯ್ಯೋ, ಅಂಗಿ ಗಿಂಗಿ ಗುರ್ತಾ ಹಿಡ್ಯಾಕ ಅವೇನೆ ಸೀದಾ ಹಂಗ ಸಿಟ್ ಮಾಡ್ಕೊಂಡ್ ಹೋಗ್ಯಾನ್ರಿ.
ಯಾನ್ ಮನಿ ರಾವ್ ಎದ್ದು ಹೋದಲ್ಲ ಅವ ಇಲ್ಲಿಂತ್ರ ಹಿಂಗ ಯಾಕಡೆ ಹೋದ?
ಬರ್ರಿ, ಆ ಕಡೆ ಹೋಗಿ ನಿಂತ್ ಮಾತಾಡೋಣ ಬರ್ರಿ.
ರೋಡಿಗೆ ಬ್ಯಾಡ ಬರ್ರಿ.
ಹಾ, ನಡಿ ನಡಿ ನಡಿ, ಅದ್ರಕ್ಕ ನಡಿ.
ಇಲ್ಲಿ ಹುಲ್ನ್ಯಾಗ ಬರ್ರಿ, ನಿಮ್ಗ್ ಗೊತ್ತಾಗೋ ಮಾತಲ್ರಿ.
ಇಲ್ಲೇ. ಹಾ, ಇಲ್ಲಿ ಈ ಕಡೆ ಬಾ, ಈ ಕಡೆ ನೋಡಿಲ್ಲ ನಾನು ಏನ್ ಹೇಳತನಿ.
ಕಾಲಾಗತ್ತಿ ನೋಡ್ರಿಪ್ಪ, ನಿಮ್ ಪುಟ್ ಬೆನ್ ಹತ್ತಿ ನಿಂದಿರ್ರಿ ಈಗ.
ಅಲ್ಲ, ನಿನ್ ಕೂಡ ನಾ ಬೆನ್ನ ಹತ್ತಿ ನೋಡಿ ಇದ್ದಿದ್ದು ಅಂಗಿ ಪಂಗಿ ಎಲ್ಲಾ ಕಳ ಕಳದ ಕಾಸು ಒಗದ ಕಾಸು ನಾ ಬರ್ಬೇಕಾಗೈತಿ ಈಗ.
ಅಯ್ಯೋ ಅಯ್ಯೋ.
ನಿನಗ ಮತ್ತಿಲ್ಲ, ನಿನ್ ಗಂಡ ಹಟ್ಟ್ಯಾಕ ರಾವಾಕ್ ಹೋದವ ಅವ ಅದಿದ್ದ ಅದ್ ಹೋತು. ಇದೇ ಹೆದರಿಕೆ ಇದೈತಿ ಇಲ್ಲೇ ಒಂದ್ ಐದ್ ನಿಮಿಷ.
ಮತ್ ಇದನ್ರಿ ನೀವ್ ಪಾರ್ಕ್ ಹೇಳಿದ್ದು?
ಹಂಗೆ ಎಲ್ಲಿ ಪಾರ್ಕ್? ನಿನ್ನ ಗಂಡನ ಸಂಬಂಧ ಆಗಿ ಬಣ್ಣಿನ ಮೇಲೆ ಬಂದ ನೀ ಪಾರ್ಕ್ ಬೇಡ ಮತ್ ನಾಳೆ.
ಬರೇ ನಿಮ್ದ್ ಇದ ಸುದ್ದಿ ಆತಲ್ಲ, ನನ್ ಮನಿಗ್ ಹೋಗಿ ಏನು ಯಪ್ಪ ನನ್ ಹೊಟ್ಟೆ ಬ್ಯಾನಿ ಅಂತ ನನಗ್ ಹತ್ತೈತ್ರಿ.
ನನ್ನ ನಾಳಿಗೆ ನಾಳಿಗೆ ಮತ್ ಕ ಪಾರ್ಕಿಗೆ ಕರ್ಕೊಂಡು ಹೋಕ್ಕೇನಂತ.
ಹ್ಮ್.
ಈಗ ಒಂದ್ ಐದ್ ನಿಮಿಷ ಮುಗಿಸ್ಕೊಂಡ್ ಬರೋಣ ಬಾ ಕೆಲ್ಸ ಮಾಡಿದ್ವ. ಸುಮ್ಮನೆ ತೀರ ಇದು ಏನು ಅವಿಳಾಡಕತ್ತತಿ, ಸುಮ್ಮನೆ ಇರಾಕ್ ಬರುದಿಲ್ಲ. ಏನ್ ನಿನ್ ಗಂಡನ ಕೈಯಾಗ ಸಿಕ್ಕು ಒದ್ದಾಡಿ ಹೋಗ್ತಿದ್ವಿ ನೋಡಿ ಇಬ್ರು. ಆಹಾ, ಬಹು ಸುಸ್ತಾತ್ವ. ನಾ ಹಿಂಗ ಹೊಕ್ಕೇನ್ ತಗೋ, ಮತ್ತ್ಯಾಕ ಈಗ ನೀನ್.
ಮನಿ ಆತ್ರಿ, ನೀವ್ ಒಂಟ್ರಿ ಮಾಡಿ ಸಾಕ್ ಹೊಂಟ್ರಿ ನಿಮ್ ಕೆಲ್ಸ. ನಿನ್ ಮನಿಗ್ ಹೋದಿಂದ ನನ್ ಹುಚ್ಚ ಹಿಡಿ ಮಟ ಹೊಡಿತಾನ್ರಿ ನಾವ್ ನನ್ ಗಂಡ.
ಆ, ಅದನ್ನ ಈಗೇನ ನೀನು ಮನಿಗ್ ಹೋಗ.
ಹ್ಮ್.
ಮನಿಗ್ ಹೋಗಿ ಅವ್ ರಾವ್ಗೇನಲ್ಲ ತಾನ್ ಮನಿ ಮಾಡೋನ ಮಾಡಿ ಕಾಸ ನಾಳೆ ಭೇಟಿ ಆಗೋಣ. ಹ್ಮ್.
ಎಲ್ಲಾರ್ಗಿ ನಮಸ್ಕಾರ ರೀ.
ನಮಸ್ಕಾರ.
ಎಲ್ಲಾರು ಹೆಂಗದಿರಿ? ಆರಾಮದಿರಿ? ನಾವ್ ಮಾಡೇವಲ್ರಿ, ನಾವ್ ನಿಜವಾಗ್ಲೂ ಗಂಡ ಹೆಂಡ್ತಿನ ರೀ.
ಈಕಿ ನನ್ನ ಈಕಿ.
ನಾನ ಒಳಗ್ ನಡ್ಯಾತೈತಲ್ರಿ, ಇದ ಟೈಪ್ ನಡ್ಯಾತೈತ್. ಗಂಡಗ್ ಸುಳ್ ಹೇಳಿ ಹೆಂಡತಿ ಹಿಂಗ ಮೋಸ ಮಾಡ್ಕೊಂತ ಅಡ್ಡಾಡೋದು, ಮತ್ ಅದ ಗಂಡ ಹೆಂಡತಿಗ್ ಸುಳ್ ಹಿಂಗ್ ಮೋಸ ಮಾಡ್ಕೊಂತ ಅಡ್ಡಾಡೋದು. ಅದ ಕಾನ್ಸೆಪ್ಟ್ ಇಟ್ಕೊಂಡ್ ನಾನು ನಮ್ ಮನಿಯವ್ರು ನಾವ್ ನೋಡಿದ್ದೀವ್ರಿ. ಈ ತರ ಆಗಿದ್ ನಿಜವಾದ ಘಟನೆ ನಾವ್ ನೋಡೇವ್. ಅದನ್ನ ತಲಿಯೊಳಗ್ ಇಟ್ಕೊಂಡ ನಾವ್ ಒಂದ್ ಟ್ರಿಪ್ ರೆಡಿ ಮಾಡಿ ಒಂದ್ ವಿಡಿಯೋ ರೆಡಿ ಒಂದ್ ವಿಡಿಯೋ ಮಾಡೇವಿ. ಅದ್ ಹೆಂಗ್ ಅನಸ್ತ ಅನ್ನೋದ್ ನಿಮಗ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ ನಮಗ್ ಅಂತ ಕೇಳ್ಕೊಳ್ತಾ ಧನ್ಯಗಳು. ಆದ್ರೇನ್ರಿ, ಒರಿಜಿನಲ್ ಗಂಡ ಇವ ರೀ, ನಾನ ಒರಿಜಿನಲ್ ಹೆಂಡತಿ ಇವಂಗ.
ಹಾ, ಎಲ್ಲರಿಗೂ ನಮಸ್ಕಾರಗಳು.
ಧನ್ಯ ಧನ್ಯವಾದಗಳು.